ಹಾಯ್, ನಮಸ್ಕಾರ. Welcome to Kavya Somlita channel. ಇವತ್ತಿನ ವೀಡಿಯೋದಲ್ಲಿ ನಾನು ಮಶ್ರೂಮ್ ಪಲ್ಯ ಮಾಡ್ತಾಯಿದ್ದೀನಿ. ಮಶ್ರೂಮ್ ಪಲ್ಯಕ್ಕೆ ಇದೊಂದೇ ಅಂದರೆ ಮಶ್ರೂಮ್ ಪಲ್ಯ ಸಡನ್ ಐಡಿಯಾ ಬಂದಿದ್ದು, ಅದಕ್ಕೆ ನಾನೊಂದು ಚಿಕ್ಕದಾಗಿ ಒಂದು ವೀಡಿಯೋ ಮಾಡಿಬಿಡ್ತಾ ಇದ್ದೀನಿ. ಇದು ಬಂದು ಪಾಲಕ್ ಸೊಪ್ಪುದು ಕಡ್ಡಿಗಳನ್ನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಪಾಲಕ್ ಸೊಪ್ಪು ಮೊನ್ನೆ ಯೂಸ್ ಮಾಡಿದ್ದೆ, ಎಲೆಗಳು ಮಾತ್ರ ತೊಗೊಂಡು ಪಲ್ಯ ಮಾಡಿದ್ದೆ. ಮಿಕ್ಕಿರೋ ಕಡ್ಡಿಗಳಲ್ಲಿ ಇವತ್ತು ಅದನ್ನು ಸಹ ಹಾಕ್ಕೊತಾ ಇದ್ದೀನಿ. ಇದು ಮಶ್ರೂಮು. ಇದು ಇವತ್ತು 3 kg ಮಶ್ರೂಮ್ ಸಿಕ್ಕಿತ್ತು ನನಗೆ. 3 kg ಮಶ್ರೂಮಲ್ಲಿ 2 kg ಮಶ್ರೂಮ್ ವೈಟ್ ಫೀಲ್ಡಿಂದ ಬಂದು ತೊಗೊಂಡೋಗಿದ್ರು. ಇನ್ನು 1 kg ಮಶ್ರೂಮ್ ಮನೆ ಹತ್ರನೇ ಹೋಯಿತು. ಇನ್ನು 200 ಗ್ರಾಮ್ ಎಕ್ಸ್ಟ್ರಾ ಮಿಕ್ಕಿತ್ತು. ಯಾವಾಗಲೂ ಎಕ್ಸ್ಟ್ರಾ ಮಿಕ್ಕಿರೋದು ಯಾರಿಗಾದ್ರೂ ಒಬ್ರಿಗೆ ಎಕ್ಸ್ಟ್ರಾ ಎಕ್ಸ್ಟ್ರಾ ಕೊಟ್ಬಿಡ್ತೀನಿ. ಹಂಗೆ ಬಂದವ್ರಿಗೆ ಹಾಫ್ kg ಕೇಳಿದವ್ರಿಗೆ 600 ಗ್ರಾಮು ಹಂಗೆ ಕೊಟ್ಬಿಡ್ತೀನಿ. ಇವತ್ತು ಯಾಕೆ ಕೊಡಬೇಕು ಅಂದ್ಬಿಟ್ಟು ಕರೆಕ್ಟಾಗಿ ಲೆಕ್ಕ ಹಾಕಿ 500 ಗ್ರಾಮೇ ಕೊಟ್ಟು ಮಿಕ್ಕಿರೋ 200 ಗ್ರಾಮ್ನ ನಾನು ಪಲ್ಯ ಮಾಡ್ಕೊಳ್ಳೋಣ ಅಂತ ಎತ್ತಿಟ್ಕೊಂಡಿದ್ದೆ. ಇದಕ್ಕೆ ಮುಂಚೆ ನಾನು ಸಪ್ಪು ನೀರು ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಆ ಕಾಳೆಲ್ಲ ನೆನೆ ಹಾಕಿದ್ನಲ್ಲ. ಮಶ್ರೂಮು ಬಂದಿದ್ದಕ್ಕೆ ಒಂದು ಪಲ್ಯ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದೆ. ಇಲ್ಲಿ ಬಂದು ಒಗ್ಗರಣೆಗೆ ಬೇಕಾಗೋ ಇದನ್ನೆಲ್ಲ ಹಾಕ್ಕೊತಾ ಇದ್ದೀನಿ. ನಾನು ಇಂಗ್ರೀಡಿಯೆಂಟ್ಸು ಇದಕ್ಕೆ ಹೇಳೋದಕ್ಕಲ್ಲ, ನನಗೇನೇನು ಇಷ್ಟನೋ ಅವನ್ನೆಲ್ಲ ಪಲ್ಯದಲ್ಲಿ ಹಾಕ್ಕೊತಾ ಇದ್ದೀನಿ ಅಷ್ಟೇ. ಸಾಸಿವೆ, ಜೀರಿಗೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಹಸಿಮೆಣ್ಸಿನ್ಕಾಯಿ, ಒಣಗಿದ ಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡೆ. ಇದು ಬಂದು 3 ವಿಜಿಲ್ ಹಾಕ್ಸ್ಕೊಂಡಿದ್ದೆ. ಇದಕ್ಕೆ ಯಾವುದಕ್ಕೂ ವಿಜಿಲ್ ಹಾಕ್ಸೋ ಅಷ್ಟು ವಿಜಿಲ್ ಹಾಕ್ಸೋ ಅವಶ್ಯಕತೆ ಇರಲಿಲ್ಲ. ಆದರೆ ಮಶ್ರೂಮ್ ಮಾತ್ರ, ಇದು ನಾಟಿ ಮಶ್ರೂಮ್ ಆಗಿರೋದ್ರಿಂದ ಹೆಚ್ಚು ಟೈಮ್ ಬೇಯಬೇಕಾಗಿತ್ತು. ಈ ಕಾಳುಗಳು ಮತ್ತು ಈ ಕಡ್ಡಿ ಇದೆಲ್ಲ ಏನಿದೆಯೋ ಪಾಲಕ್ದು ಕಡ್ಡಿ ಎಲ್ಲ, ಇವಕ್ಕೆಲ್ಲ ಏನು ಬೇಕಿರಲಿಲ್ಲ. ಬಟ್ ಅದು ಮಶ್ರೂಮಿಗೆ ಮಾತ್ರ ಸ್ವಲ್ಪ ಜಾಸ್ತಿ ವಿಜಿಲ್ ಬೇಕಿತ್ತು. ಟೇಸ್ಟ್ ಚೆನ್ನಾಗಿ ಬಂದಿತ್ತು. ಉಪ್ಪು ಹಾಕ್ಕೊಂಡಿದ್ದೆ ಸ್ಟಾರ್ಟಿಂಗಲ್ಲೇ, ಸ್ವಲ್ಪ ಹಾಕ್ಕೊಂಡಿದ್ದೆ. ಇವಾಗ ಬಂದು ಇನ್ನೂ ಸ್ವಲ್ಪ ಹಾಕ್ಕೊತಾ ಇದ್ದೀನಿ, ಯಾಕೆಂದರೆ ಟೇಸ್ಟ್ ನೋಡಿದೆ ಸ್ವಲ್ಪ ಉಪ್ಪು ಕಡಿಮೆ ಇದೆ ಅನ್ನಿಸ್ತು, ಮತ್ತೆ ಹಾಕ್ಕೊಂಡಿದ್ದೆ. ಇದು ನೀರು ಹಿಂಗೋವರೆಗೂ ಇಡ್ತೀನಿ ಅಷ್ಟೇ. ತುಂಬ ಈಸಿಯಾಗಿ ಮತ್ತು ಏನೂ ಎಕ್ಸ್ಟ್ರಾ ಮಸಾಲೆಗಳೇನೂ ಇಲ್ದಿರಂಗೆ ಪ್ಲೈನಾಗಿ ಇದಕ್ಕೆ ಒಂದು ಸ್ವಲ್ಪ ಕೊಬ್ಬರಿ ಹಾಕ್ಕೊಂಡ್ರೂ ಚೆನ್ನಾಗಿರೋದು, ಇನ್ನೂ ಟೇಸ್ಟ್ ಚೆನ್ನಾಗಿ ಬಂದಿರೋದು. ಕೊಬ್ಬರಿ ತುರಿದ್ಬಿಟ್ಟು ಹಾಕ್ಕೊಂಡಿದ್ದಿದ್ರೆ ಹಿಂಗೆ ಸಹ ಟೇಸ್ಟ್ ಚೆನ್ನಾಗೇ ಇತ್ತು. ಇದೇ ಇವತ್ತಿನ ವಿಡಿಯೋ. Thank you.